ಈಗ ಸದ್ಯ ನಮ್ಮ ಭಾರತದ ಪರಿಸ್ಥಿತಿ ಹೆಂಗೆ ಕಾಣುತ್ತಲ್ಲ, ಆಚಾರಹೀನರು, ಕ್ರಿಯಾಹೀನರು, ವಿಚಾರಹೀನರು ಆಗಿಲ್ಲ.
ಹಾಂ ಹಾಂ ಹೌದೌದು,
ಈ ಟೈಪು ವಿದೇಶಗಳೆಲ್ಲ ಹಿಂಗಾಗಿದ್ವು ಅವಾಗ.
ಆವಾಗಲೇ.
ಐದು ಸಾವಿರ ವರ್ಷದಿಂದ ನಮ್ಮ ಭಾರತದ ಪರಿಸ್ಥಿತಿ ಹೆಂಗೈತಿ ಈ ಟೈಪು ಆ ಎಲ್ಲ ದೇಶಗಳು ಆಗಿದ್ವು
ಹ್ಞೂ ಹ್ಞೂ ಓ ಆವಾಗಲೇ.
ಆವಾಗಲೇ.
ಹ್ಞೂ
ಭಾರತ ಮಾತ್ರ ಸರಿಯಾದ ದಾರಿ ಒಳಗಿತ್ತು, ಧರ್ಮ ಕರ್ಮ ಅಂಥೇಳಿ. ಮತ್ತು ಹಿಂಗಾದಕ್ಕೆ ಅಲ್ಲಿ ಪಾಪ ಹೆಚ್ಚಾಗಿತ್ತು. ಹಿಂಗಾಗಿ ಅವೆಲ್ಲ ನೀರಾಗ ಮುಳುಗಿ ಅದು ನಾಶ ಆಗಿ ಹೊಸ ನಾಗರಿಕತೆ ಬೆಳೀತು.
ಹಾಂ ಹಾಂ
ಅದಕ್ಕೆ ಅವ್ರು ಬೈಬಲ್ನೊಳಗೆ ತೊಗೊಳ್ಳಿ ಮತ್ತು ಕುರಾನ್ನೊಳಗೆ ತೊಗೊಳ್ಳಿ, ಅವ್ರು ಎಲ್ಲಿಂದ ಇತಿಹಾಸ ಹೇಳ್ತಾರೆ ಅಂದ್ರೆ ಎಡಮ್ ಮತ್ತು ಹವ್ವ ಬೈಬಲ್ನಾಗ ಬರ್ತದೆ, ಎಡಮ್ ಮತ್ತು ಹವ್ವ ಅಂಥೇಳಿ.
ಹ್ಞೂ ಹಾಂ ಹಾಂ ಬೈಬಲಲ್ಲಿ.
ಹಾಂ, ಕುರಾನ್ನೊಳಗೆ ಏನು ಬರ್ತಾರೆ, ಆದಮ್ ಮತ್ತು ಹವ್ವ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿಂದ ಅವ್ರ ಇತಿಹಾಸ ಚಾಲು ಆಗತ್ತೆ, ಅದಕ್ಕಿಂತ ಮುಂಚಿಂದ ಗೊತ್ತಿಲ್ಲ ಅವ್ರಿಗೆ.
ಗುರುಗಳೇ, ಈಗ ಮೊದಲು ಋಷಿಮುನಿಗಳು ಹೋಮ ಮಾಡಿದ್ರೆ ದೇವತೆಗಳು ಪ್ರತ್ಯಕ್ಷವಾಗ್ತಿದ್ರು, ಇವಾಗ ಯಾಕೆ ಆಗ್ತಾ ಇಲ್ಲ?
ಆವಾಗ ಹೋಮ ಮಾಡಿದ್ರೆ ಅಂದ್ರೆ ದ್ವಾಪರ ಯುಗ ತ್ರೇತಾಯುಗದ್ದು ಟೈಮ್ ಹೇಳಕತ್ತಿಲ್ಲ.
ಹ್ಞೂ
ಈ ಕಲಿಯುಗದಾಗ ಆದ್ರೂ ಕೆಲವ್ರು ಹೋಮ ಮಾಡಿದ್ರೆ ದೇವತೆಗಳು ಪ್ರಕಟವಾಗಿ ಬಂದು ಹವಿಸನ್ನು ತೊಗೊಂಡೋಗ್ಯಾರ ಕಲಿಯುಗದಾಗ.
ಹ್ಞೂ
ಮತ್ತು ಕಲಿಯುಗದಾಗ ಆದ ಘಟನೆಗಳು ನಡೆದಾವಂದ್ರೆ ಈಗಿನ ಯುಗದೊಳಗೆ, ಅಂದ್ರೆ ಈಗಿನ ದಿನಮಾನದೊಳಗೆ ಯಾಕೆ ದೇವತೆಗಳು ಬರೋದಿಲ್ಲ?
ಹ್ಞೂ ಹಾಂ ಹೌದು
ಇವ್ರು ಹಂಗೆ ಅದರೊಳಗೆಲ್ಲ ಹವಿಸು ಹಾಕ್ತಾರೆ, ಅದು ಸುಟ್ಟು ಹೋಗುತ್ತೆ.
ಹೌದು.
ಸುಟ್ಟು ಹೋದ್ರೂ ಅದು ಅಲ್ಲಿಗೆ ಹೋಗುತ್ತೆ. ಆದ್ರೆ ಹಿಂದಿನ ಯುಗದಾಗ ಪೂರ್ಣಾವತಿ ಅಂತ ಬರುತ್ತಲ್ಲ, ಪೂರ್ಣಾವತಿ ತೊಗೋಬೇಕಾದ್ರೆ ದೇವತೆಗಳು ಪ್ರಕಟವಾಗಿ ಬಂದು ಪೂರ್ಣಾವತಿ ತೊಗೊಂಡೋಕ್ಕಿದ್ರು.
ಹಾಂ ಹಾಂ ಹೌದು.
ಈಗ ಬರಂಗಿಲ್ಲ.
ಹ್ಞೂ ಹ್ಞೂ
ಪೂರ್ಣಾವತಿಯನ್ನು ಅದ್ರೊಳಗೆ ಹಾಕ್ತಾರೆ, ಅದು ಅದ್ರೊಳಗೆ ಸುಟ್ಟು ಆ ಹೊಗೆ ರೂಪದೊಳಗೆ ಹೋಗತ್ತೆ ಮೇಲೆ.
ಹ್ಞೂ
ಈಗ ಯಾಕೆ ಹಿಂಗಾಗೈತೆ ಅಂದ್ರೆ,
ಹ್ಞೂ
ಹೋಮ ಮಾಡುವಂಥವ್ರು ನಾಲ್ಕು ಜನ ಇರ್ತಾರೆ, ಕುಂತಿರ್ತಾರಲ್ಲ, ಅದ್ರಾಗ ಬ್ರಹ್ಮ ಬೇರೆ, ಅದ್ವೈರು ಬೇರೆ, ಹಿಂಗೆ ಬೇರೆ ಬೇರೆ ಒಂದೊಂದು ಜೀವ ಅದಾವು.
ಹೌದೌದು. ಹಾಂ ಹಾಂ ಹೌದು.
ಆ ಹೋಮ ಮಾಡುವಂಥ ನಾಲ್ಕು ಜನರಿಗನ ಕುಂಡಲಿನಿ ಶಕ್ತಿ ಪೂರ್ತಿ ಜಾಗೃತ ಆಗಿರ್ಬೇಕು.
ಹಾಂ
ಆ ಕುಂಡಲಿನಿ ಶಕ್ತಿ ಜಾಗೃತ ಆಗಿತ್ತು ಅಂತಂದ್ರೆ ಅವರು ಉಚ್ಚಾರ ಮಾಡುವಂಥ ಮಂತ್ರಗಳಿಗೆ, ವೇದ ಮಂತ್ರಗಳಿಗೆ ಶಕ್ತಿ ಹೆಚ್ಚಾಗುತ್ತೆ.
ಹಾಂ
ಆ ಟೈಮ್ನೊಳಗೆ ಅದು ದೇವತೆಗಳು ಪ್ರಕಟವಾಗಿ ಬಂದು ಅದನ್ನು ತೊಗೊತಾರೆ.
ಹ್ಞೂ ಹ್ಞೂ
ಈಗೇನಂದ್ರೆ ಇವ್ರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಇರಂಗಿಲ್ಲ, ವೇದ ಮಂತ್ರಗಳನ್ನು ಉಚ್ಚಾರ ಮಾಡ್ತಿರ್ತಾರೆ.
ಹಾಂ ಹೌದು.
ಇದು ಈ ಕಾರಣದಿಂದ ಪ್ರಕಟವಾಗಿ ದೇವತೆಗಳು ಬರೋದಿಲ್ಲ, ಒಂದು ಕಾರಣ.
ಹ್ಞೂ ಹಾಂ ಹಾಂ ಹೌದು.
ಏನು ಎರಡನೇದಾಗಿ, ಇವ್ರು ಏನು ಹೋಮಕ್ಕೆ ಹಾಕ್ತಾರಲ್ಲ ಸಾಮಾನು, ಹೋಮಕ್ಕೆ ಹಾಕುವಂಥ ಸಾಮಾನು ಕೆಲವು ಅದು ಇದು ಏನೇನೋ ಅದ್ರಾಗ ಕಲಬೆರಕೆ ಇರುತ್ತೆ, ಅಂಗಡಿಯಾಗಿಂದ ತಂದಿರ್ತಾರೆ, ಶುದ್ಧೀಕರಣ ಇರೋದಿಲ್ಲ, ಅದನ್ನು ತೊಗೊಂಬಂದು ಅದ್ರಾಗ ಹಾಕ್ತಾರೆ.
ಹಾಂ
ಒಂದು ಹಿಂಗೆ ಅದು ಇದು ಕಲಬೆರಕೆ ಇರೋದು ಒಂದು. ಏನು ಎರಡನೇದಾಗಿ, ಇವ್ರು ಹೋಮ ಮಾಡುವಂಥವ್ರು ಕೆಲವೊಬ್ಬರು ಆಚಾರ ವಿಚಾರ ಇದ್ದವ್ರು ಇರ್ತಾರೆ, ಕೆಲವೊಬ್ರು ಇಲ್ದವ್ರು ಇರ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸುಳ್ಳು ಹೇಳ್ತಿರ್ತಾರೆ ಅದನ್ನು ಮಾಡುವಂಥವ್ರು.
ಹೌದು.
ಕೆಲವೊಂದು ನಿಯಮಗಳದಾವ ಅದ್ರಾಗ.
ಹ್ಞೂ
ಏನು ಹಿಂಸೆ ಮಾಡಬಾರ್ದು, ಅಹಿಂಸಾ ಒಂದು ಮಾರ್ಗದೊಳಗೆ ಇರಬೇಕು, ಕೆಲವೊಂದು ನಿಯಮ ಬರ್ತಾವೆ, ಆ ನಿಯಮದೊಳಗೆ ಅವ್ರು ಇರಂಗಿಲ್ಲ. ಮತ್ತು ಈ ಒಂದು ಕಾರಣ, ಮತ್ತು ಅವ್ರ ಕುಂಡಲಿನಿ ಶಕ್ತಿ ಜಾಗೃತ ಇಲ್ಲದೇ ಇರೋ ಕಾರಣ, ಇವು ಎಲ್ಲ ಟೋಟಲಾಗಿ ಆ ಕುಂಡಲಿನಿ ಶಕ್ತಿ ಜಾಗೃತ ಇದ್ದರೆ ಮಾತ್ರ ದೇವತೆಗಳು ಬರ್ತಾರ ಅಂತ ಯಾಕೆ ಹೇಳುತ್ತಂದ್ರೆ, ಯಾವ ಮನುಷ್ಯಾಗ ಕುಂಡಲಿನಿ ಜಾಗೃತಿ ಆಗಿರುತ್ತ ಅವರು ಅಹಿಂಸಾ ವ್ರತದೊಳಗೆ ಇರ್ತಾರೆ, ಸತ್ಯವ್ರತವನ್ನು ಪಾಲನೆ ಮಾಡ್ತಿರ್ತಾರೆ.
ಹೌದು.
ಆ ಧರ್ಮ ಯಾವುದು ಕರ್ಮ ಯಾವುದು ಸರಿಯಾದ ಜ್ಞಾನ ಇರುತ್ತೆ. ಹೀಗಾಗಿ ಕುಂಡಲಿನಿ ಶಕ್ತಿ ಜಾಗೃತ ಆದವ್ರಿಗೆ ಬರ್ತಾರ ಅಂತ ನಾ ಹೇಳಿದ್ದು.
ಹ್ಞೂ ಹ್ಞೂ
ಮತ್ತು ಈಗೂ ಸಹಿತ ಆ ಟೈಪ್ ಶಕ್ತಿ ಇಟ್ಕೊಂಡು ಅವ್ರನ್ನ ಕರೆದ್ರೆ ದೇವತೆಗಳು ಬರ್ತಾರೆ. ಹೋಮ ಮಾಡೋರ ಕರೆದ್ರೆ ಬರ್ತಾರ ಅಂತ ಇಲ್ಲ.
ಹೌದು.
ಕುಂಡಲಿನಿ ಶಕ್ತಿ ಜಾಗೃತಿ ಆದಂಥ ಒಬ್ಬ ಯೋಗಿ ಯಾವುದೋ ದೇವತೆಗಳನ್ನು ಕಿನ್ನರ ಕಿಂಪುರುಷರನ್ನ ಕರೆದ್ರೆ ಅವ್ರು ಪ್ರಕಟವಾಗಿ ಬಂದು ಮಾತಾಡಿ ಹೋಗ್ತಾರ.
ಹಾಂ ಹಾಂ
ಆ ಟೈಪ್ ಅದನ್ನು ಮಾಡಿದ್ರೆ ಇದು ಆಕತ್ತ, ಇಲ್ಲ ಅಂತಂದ್ರೆ ಏನೈತಿ, ಸುಮ್ಮನೆ ಬರಂಗಿಲ್ಲ, ಹೋಮ ಮಾಡೋದಾಗತ್ತೆ.
ಹ್ಞೂ ಹ್ಞೂ
ಈ ಕಾರಣದಿಂದ ದೇವತೆಗಳು ಈ ಕಲಿಯುಗದಾಗ ಹವಿಸ್ಸನ್ನು ತೊಗೊಂಡು ಸ್ವೀಕಾರ ಮಾಡೋದಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಅದು ಇವ್ರು ಹಾಕುವಂಥ ಧೂಮ ಹೊಗೆ ರೂಪದೊಳಗೆ ಅಲ್ಲಿಗೆ ಹೋಗಿ ಅವ್ರಿಗೆ ಅರ್ಪಣೆ ಆಕತೆ, ಪ್ರಕಟವಾಗಿ ಬರೋದು ದೂರಲ ಮಾತು.
ಹ್ಞೂ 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 ಹಾಂ ಹಾಂ
ಕೆಲವೊಂದಿಷ್ಟು ಹೋಮ ಬರ್ತಾವೆ, ಚಂಡಿ ಹೋಮ ಮತ್ತು ಇನ್ನೂ ಇನ್ನೊಂದು ಇನ್ನೊಂದು ಹೇಳ್ತಾರೆ.
ಹಾಂ ಹಾಂ ಕೇಳ್ತೀನಿ ಕೇಳ್ತೀನಿ.
ಹ್ಞೂ ಕೆಲವೊಂದು ಹೋಮಗಳು ಈಗ ಚಾಲ್ತಿ ಅದಾವು, ಕೆಲವೊಂದು ಹೋಮಗಳು ಚಾಲ್ತಿ ಇಲ್ಲ.
ಮತ್ತು ಈಗ ಚ ಹೌದೌದು. ಹೌದೌದು.
ಮತ್ತು ಈಗಿನ ಯುಗದೊಳಗೆ ಅವನು ಮಾಡೋಕ್ಕಾಗೋದು ಇಲ್ಲ, ಅವಕ್ಕೆ ಕೋಟಿಗಟ್ಟಲೆ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಹೌದು.
ರಾಜಸೂಯ ಯಾಗ, ಏನು ಅಶ್ವಮೇಧ ಯಾಗ, ಇನ್ನೂ ಇನ್ನೂ ಬರ್ತಾವೆ.
ಹ್ಞೂ ಹ್ಞೂ
ಇವೆಲ್ಲ ಕೋಟಿಗಟ್ಟಲೆ ಖರ್ಚು. ಮತ್ತು ಇದನ್ನು ಈಗ ಸದ್ಯ ಮಾಡಿದ್ರೆ ಅದಕ್ಕೆ ತಕ್ಕಂಥ ವಾತಾವರಣ ಮತ್ತು ಅದಕ್ಕೆ ತಕ್ಕಂಥ ಮಂತ್ರೋಚ್ಚಾರಣೆ ಮಾಡೋರು ಮತ್ತು ಅದನ್ನು ಮಾಡುವಂಥ ವ್ಯವಸ್ಥೆ ಈಗಿಲ್ಲ.
ಹಾಂ ಹಾಂ ಹ್ಞೂ
ಈಗಿರುವಂಥ ಹೋಮಗಳು ಬೇರೆ, ಅಂದ್ರೆ ಇವು ಹೈಯೆಸ್ಟ್ ಹೋಮ ಇವು.
ಹೌದು.
ಇದ್ರ ಕೆಳಗೆ ಬರುವಂಥ ಇವು ಬರ್ತಾವೆ, ರುದ್ರಹೋಮ, ಇನ್ನು ಚಂಡಿ ಹೋಮ, ನವಗ್ರಹದ್ದು ಇನ್ನೊಂದು ಇನ್ನೊಂದು ಬರ್ತಾವೆ.
ಚಂದ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕೆಳಗೆ ಬರ್ತಾವೆ ಇವು. ಒಬ್ಬಿಬ್ಬರು ಸೇರಿ ನಾಲ್ಕು ಜನ ಸೇರಿ ಮಾಡ್ಬೋದು.
ಹ್ಞೂ ಹ್ಞೂ
ಹೋಮಕ್ಕೆ ಸಂಬಂಧಪಟ್ಟಂಥ ವಿಧಿವಿಧಾನ.
ಹ್ಞೂ ಇದರಲ್ಲಿ ಅಂದರೆ ಇವಾಗ ಹೋಮ ಎಲ್ಲ ಮಾಡ್ತಾ ಇದ್ದಾರಲ್ಲ, ಇದರಲ್ಲಿ ಅಂದರೆ ವಿಶೇಷವಾಗಿ ಟೈಮು ಗಳಿಗೆ ಆ ಥರ ಏನಾನ ಐತಾ?
ಇದು ಅದು ಹೋಮ ಮಾಡೋರಿಗೆ ಗೊತ್ತಿರುತ್ತದ.
ಹೌದಾ?
ಹಾಂ, ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆ ನಾ ಹೇಳಿದೆ.
ಹ್ಞೂ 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 ಹ್ಞೂ
ಮತ್ತು ಇವರು ಉಚ್ಚಾರ ಮಾಡುವಂಥ ಮಂತ್ರದೊಳಗೆ ಶಕ್ತಿ ಇರುತ್ತಾ ಇಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ.
ಹಾಂ
ಮಧ್ವಾಚಾರ್ಯರು ಇದ್ರಲ್ಲ, ಮಧ್ವಾಚಾರ್ಯರು ಇದ್ದಂಥ ಟೈಮ್ನೊಳಗೆ ಒಂದು ಘಟನೆ ನಡೀತೈತೆ.
ಹ್ಞೂ
ಅಲ್ಲಿ ಕೆಲವೊಂದು ಕಾಳು ನೆನೆ ಹಾಕಿದ ಕಾಳು ಇರ್ತಾವಲ್ಲ, ಆ ಕಾಳು ತೊಗೊಂಡು ಕೈಗೆ ಹಿಡಿತಾರೆ ಅವರು.
ಕಾಳು. ಹ್ಞೂ
ಕೈಯಾಗ ಹಿಡಿದು ಏನು ಮಾಡ್ತಾರೆ, ವೇದ ಮಂತ್ರದೊಳಗೆ ಅದ್ರ ಅರ್ಥ ಏನೋ ಗೊತ್ತಿಲ್ಲ ನನಗೆ, ಸಂಸ್ಕೃತ ಶ್ಲೋಕ ಅದು. ಕನ್ನಡದೊಳಗೆ ಅದ್ರ ಅರ್ಥ ಏನಂದ್ರೆ, ಈ ಮೊಳಕೆ ಬರ್ಬೇಕು ಈ ಕಾಳು, ಕೈಯಾಗ ಹಿಡ್ದಂಥ ಕೆಲವು ಕಾಳು ಹಿಡಿದಿರ್ತಾರಲ್ಲ, ಇವು ಮೊಳಕೆ ನಾಟಬೇಕು ಈ ಮಂತ್ರ ಹೇಳಿದ ತಕ್ಷಣ ಅಂತ ಇರ್ತದ.
ಹಾಂ ಹಾಂ
ಅದನ್ನು ಯಾರು ಮಧ್ವಾಚಾರ್ಯರು ಇದ್ದಂಥ ಒಂದು ಸಭೆ ಒಳಗೆ ಇದು ನಡೀತೈತೆ.
ಹಾಂ ಹಾಂ
ಇಲ್ಲಿ ಅದನ್ನು ಬೇರೆ ಒಬ್ಬ ಬ್ರಾಹ್ಮಣ ಕೈಗೆ ಹಿಡಿದು ಮಂತ್ರ ಹೇಳ್ತಾನೆ, ಅದು ಮೊಳಕೆ ನಾಟಂಗಿಲ್ಲ, ಮುಗೀತ ಅಂತೇಳಿ ಅದನ್ನು ಯಾವ್ದೋ ಉಪಯೋಗ ಮಾಡಕ್ಕೆ ಕೊಡಕ್ಕೈತೆ.
ಹ್ಞೂ
ಮಧ್ವಾಚಾರ್ಯ ನಿಲ್ಲಿಸ್ತಾರೆ. ಏನು ಹೇಳ್ತಾರೆ ಅಲ್ಲಿ ಅಂದ್ರೆ, ಈ ಮಂತ್ರದ ಅರ್ಥ ಏನಂದ್ರೆ, ಈ ಕಾಳು ಮೊಳಕೆ ನಾಟಬೇಕು, ಮೊಳಕೆ ಬಂದಿಲ್ಲ ಇದು, ಮೊಳಕೆ ಅದು ಹೆಂಗೆ ಬರ್ ಬರಂಗಿಲ್ಲ ಅಂತ ಇವ್ರು ಅಂತಾರೆ. ಅದಕ್ಕೆ ಮಧ್ವಾಚಾರ್ಯ ಹೇಳ್ತಾರೆ, ಇಲ್ಲ ಅದು ಮೊಳಕೆ ಬರುತ್ತೆ, ಆದ್ರೆ ಆ ಮಂತ್ರ ಉಚ್ಚಾರ ಮಾಡೋಕೆ ನೀವು ಅಧಿಕಾರಿಗಳಲ್ಲ, ಆ ಅಧಿಕಾರಿಗಳು ಅಲ್ಲದೆ ಇರೋ ಕಾರಣಕ್ಕೆ ಅದು ಮೊಳಕೆ ಬರಲಿಲ್ಲ. ಏ ನಾ ಮಾಡ್ತೀನಂತ ಅವ್ನು ಇಸ್ಕೊಂಡು ಇವ್ರು ಅದೇ ಅವ್ರು ಹೇಳಿದ ಮಂತ್ರನ ಉಚ್ಚಾರ ಮಾಡಿದ ತಕ್ಷಣ ಕಾಳೆಲ್ಲ ಮೊಳಕೆ ನಾಟ್ತಾವೆ.
ಪವಾಡ.
ಇವರಲ್ಲೇ ಕುಂಡಲಿನಿ ಶಕ್ತಿ ಜಾಗೃತಿ ಇತ್ತು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಅವ್ರು ಹೇಳಿದಂಥ ಒಂದು ಮಂತ್ರದ ಒಂದು ಅರ್ಥ ಒಂದು ಆಜ್ಞೆಯಾಗಿ ಹೋಯ್ತದು.
ಹ್ಞೂ ಹ್ಞೂ
ಆಮೇಲೆ ಅದು ಹೋಗಿ ಆ ಕಾಳು ಮೊಳಕೆ ನಾಟಿರ್ಬೋದು. ಇನ್ನು ಇವರು ಬೇರೆ ಇನ್ನೊಬ್ಬರು ಬ್ರಾಹ್ಮಣ ಹೇಳಿದ್ರಲ್ಲ, ಅವರಲ್ಲಿ ಆ ಶಕ್ತಿ ಇದ್ದಿಲ್ಲ, ವೇದ ಮಂತ್ರ ಅಭ್ಯಾಸ ಮಾಡಿದ್ರು. ಇವ್ರು ಹೇಳಿದ ಕಾರಣಕ್ಕೆ ಅದು ಮೊಳಕೆ ಬರಲಿಲ್ಲ.
ಹ್ಞೂ
ಹ್ಞೂ ಹಿಂಗೆ ಒಂದು ಮಂತ್ರದ್ದು ಒಂದು ಶಕ್ತಿ ಅಂತ ಅನ್ನುವಂಥದ್ದು ಅವ್ರ ಒಳಗಿರುವಂಥ ಶಕ್ತಿ ಜಾಗೃತ ಆದಾಗ ಅದಕ್ಕೆ ತಾಕತ್ತು ಬರುತ್ತೆ.
ಸಾಕು.
ಒಳಗಿರೋ ಶಕ್ತಿ ಏನಪ್ಪ ಅಂತ ಜಾಗೃತಿ ಇಲ್ಲ ಅಂದಾಗ ಮಂತ್ರದೊಳಗೆ ದಮ್ ಇರೋದಿಲ್ಲ. ಸುಮ್ಮನೆ ವೇದ ಮಂತ್ರ ಉಚ್ಚಾರ ಮಾಡಿ ಹೇಳೋದು, ಮಂತ್ರ ಅಂತ ಎದ್ದು ಬರೋದು.
ಅಂದರೆ ಅಂದರೆ ಮನುಷ್ಯನಲ್ಲಿ ಸಪ್ತ ಚಕ್ರಗಳು ಇದಾಗಬೇಕು, ಜಾಗೃತವಾಗಿರಬೇಕು, ಅದ್ರ ಎನರ್ಜಿ ಇರಬೇಕು.
ಜಾಗೃತಿ ಇರಬೇಕು. ಹ್ಞೂ ಅಂಥವ್ರು ಹೋಮ ಮಾಡಿದಾಗ ದೇವತೆಗಳು ಬರ್ತಾರೆ.
ಆ ರೀತಿ ಹೋಮ ಮಾಡಿದಾಗ ಅದಕ್ಕೊಂದು ಶಕ್ತಿ.
ಆ ಶಕ್ತಿ ಜಾಗೃತಿ ಇದ್ದವ್ರು ಏನೋ ಹೇಳಿದ್ರು, ಯಾವುದೋ ಮಂತ್ರ ಹೇಳಿದ್ರು ಅದಕ್ಕೆ ಅರ್ಥ ಇರುತ್ತೆ. ಮತ್ತು ಅಂಥವ್ರು ಬಂದು ಭೇಟಿಯಾಗಿ ಮಾತಾಡಿ ಹೋಗ್ತಾರೆ.
ಹ್ಞೂ ಹ್ಞೂ
ಅದು ಇಲ್ಲದೇ ಇದ್ದವ್ರು ಮಾಡಿದ್ರೆ ಅದು ಸುಮ್ಮನೆ ಒಂದು ಕರ್ಮ ಆಗತ್ತೆ ಅಷ್ಟೆ. ಆದರೂ ಅದು ಫಲಿತಾಂಶ ಕೊಡ್ತೈತಿ, ಇಷ್ಟು ದೀರ್ಘವಾದ ಫಲಿತಾಂಶ ಕೊಡೋದಿಲ್ಲ ಅಂತ ಹೇಳಿದೆ.
ಹಾಂ ಹಾಂ
ಮತ್ತು ಹಂಗೆ ಹೇಳಿದ್ವಿ ಅಂತ ತಿಳ್ಕೊಂಡು ಹೋಮ ಮಾಡೋರೆಲ್ಲ ತಪ್ಪು ತಿಳ್ಕೊಬಾರ್ದಲ್ಲ, ಅದು ಫಲಿತಾಂಶ ಕೊಡುತ್ತೆ.
ನೂರಕ್ಕೆ ನೂರು. ಆ ರೀತಿ. ಹ್ಞೂ ಹ್ಞೂ
ಅದು ಫಲಿತಾಂಶನ ಬೇರೆ, ಇದ್ರ ಫಲಿತಾಂಶನ ಬೇರೆ.
ಹ್ಞೂ ನಮ್ಮ ಹಿಂದೂ ಧರ್ಮ ವಿಶ್ವವ್ಯಾಪ್ತಿಯೆಲ್ಲ ಅರಳಿತ್ತದು.
ಹಾಂ
ಆಮೇಲೆ ಬರ್ತಾ ಬರ್ತಾ ನಮ್ಮ ದೇಶಕ್ಕೆ ಮಾತ್ರ ಸೀಮಿತವಾಗಿತ್ತಿದು. ಮತ್ತು ಉಳಿದಿದ್ದು ಇದೆಲ್ಲ ಅದೇ ದೇಶಗಳೆಲ್ಲ ಅರಳಿತ್ತಲ್ಲ, ಅದು ಯಾಕೆ ಇದು ನಮ್ಮ ಧರ್ಮ ಈಗ ನಶಿಸಿ ಹೋಯಿತು ಅಂತ?
ಹಾಂ, ಹಿಂದೂ ಧರ್ಮ ಅಂತನ್ನುವಂಥದ್ದು ಹಿಂದೂ ಧರ್ಮ ಅಂತ ಇದ್ದಿಲ್ಲ ಮೊದಲ.
ಹ್ಞೂ ಹ್ಞೂ
ಹಿಂದೂ ಧ ನಮಗೆ ಹಿಂದೂ ಧರ್ಮ ಅಂತ ಹೆಸರು ಕೊಟ್ಟವ್ರು ಯಾರಪ್ಪ ಅಂದ್ರೆ ಪಾರ್ಸಿಗಳು.
ಪಾರ್ಸಿಗಳು.
ಈ ಇರಾನ್ ಅಂತ ಏನು ಹೇಳ್ತೀವಲ್ಲ, ಇರಾನಕ್ಕೆ ಹಿಂದೆ ಒಂದು ಸಾವಿರ ಎರಡು ಸಾವಿರ ವರ್ಷದ ಆಚೆ ಕಡೆ ಅದಕ್ಕೆ ಪರ್ಷಿಯಾ ದೇಶ ಅಂತ ಹೇಳ್ತಿದ್ರು. ಪರ್ಷಿಯಾ ಪರ್ಷಿಯಾ ದೇಶ ಅಲ್ಲಿರುವಂಥವ್ರು ಪಾರ್ಸಿಗಳು.
ಪರಿಚಯ
ಅವ್ರ ಪಾರ್ಸಿಗಳೆಲ್ಲ ಅಗ್ನಿ ಉಪಾಸಕರು. ಈಗ ಅಲ್ಲಿ ಪಾರ್ಸಿ ಧರ್ಮನೂ ಇಲ್ಲ, ಮತ್ತು ಪರ್ಷಿಯಾ ಅನ್ನುವಂಥ ಹೆಸರನ್ನು ಉಳಿದಿಲ್ಲ. ಪರ್ಷಿಯಾ ಅನ್ನುವಂಥದ್ದು ಇರಾನ್ ಆಗೈತಿ ಈಗ. ಅಲ್ಲಿರುವಂಥ ಪಾರ್ಸಿಗಳೆಲ್ಲ ಬೇರೆ ಬೇರೆ ಕಡೆ ಓಡೋಗ್ಬಿಟ್ರು. ಆ ಪಾರ್ಸಿಗಳು ನಮಗೆ ಹಿಂದೂಗಳು ಅಂತ ಹೆಸರು ಕೊಟ್ಟರು,
ಪಾರ್ಚನಲ್ಲಿ ಕೊಟ್ಟಿದ್ದು ಪಾರ್ಸಿಗಳು.
ಪಾರ್ಸಿಗಳು ಕೊಟ್ಟದ್ದದು.
ಹ್ಞೂ
ಬೇರೆ ಇನ್ಯಾರು ಯಾರೋ ನಮಗೆ ಹಿಂದೂ ಅಂತ ಹೆಸರು ಕೊಟ್ಟಿಲ್ಲ, ಪಾರ್ಸಿಗಳು ಕೊಟ್ಟದ್ದದು. ಇನ್ನು ಅಲ್ಲಿ ಏನು ಹಿಂದೂ ಧರ್ಮ ಅನ್ನುವಂಥದ್ದು ಬೇರೆ ಎಲ್ಲ ಕಡೆನೂ ಇತ್ತು ಫಸ್ಟ್.
ಮೊದಲು.
ಹಾಂ, ಪಾರ್ಸಿ ಧರ್ಮ ಇರ್ಬೋದು, ಯಹೂದಿ ಧರ್ಮ ಇರ್ಬೋದು, ಇವೆಲ್ಲ ಕಲಿಯುಗದಾಗ ಹುಟ್ಟ್ಯಾವು.
ಹ್ಞೂ ಹ್ಞೂ
ಅತಿ ಹಳೆ ಧರ್ಮ ಇವು. ಕ್ರಿಶ್ಚಿಯನ್ ಧರ್ಮ, ಮುಸಲ್ಮಾನ್ ಧರ್ಮ ಇನ್ನೊಂದು ಇನ್ನೊಂದು ಇತ್ತಿತ್ತಲಾಗಿ ಬಂದವು.
ಇತ್ತು
ಅತಿ ಹಳೆಯದು ಪಾರ್ಸಿ ಧರ್ಮ. ಅದಕ್ಕಿಂತ ಇನ್ನೂ ಆ ಕಡೆ ಹೋದ್ರೆ ಯಹೂದಿ ಧರ್ಮ ಅಂತ ಒಂದು ಬರುತ್ತೆ. ಇವೆಲ್ಲದಕ್ಕಿಂತ ಮುಂಚೆ ವೈದಿಕ ಧರ್ಮ ಇತ್ತು.
ವೈದಿಕ ಧರ್ಮ.
ವೇದಗಳ ಆಧಾರದ ಮ್ಯಾಗಿದ್ದದ್ದು ವೈದಿಕ ಧರ್ಮ.
ಹಾಂ ಹಾಂ
ನಾವೆಲ್ಲ ವೈದಿಕ ಧರ್ಮಕ್ಕೆ ಸಂಬಂಧಪಡ್ತೀವಿ.
ಹಾಂ ಹಾಂ
ಇದು ಜಗತ್ತಿನ ಎಲ್ಲ ಕಡೆನೂ ಇತ್ತು.
ಹಾಂ
ಅದು ಯಾಕೆಲ್ಲ ಕಡಿಮೆ ಆಗಿ ಮತ್ತು ನಮ್ಮ ಭಾರತದೊಳಗೆ ಮಾತ್ರ ಉಳೀತು ಅಂದ್ರೆ, ಪ್ರತಿಯೊಂದು ಯುಗ ಮುಗಿದ ಮೇಲೆ ಒಂದು ಪ್ರಳಯ ಆಗತ್ತೆ.
ಪ್ರಳಯ.
ಹ್ಞೂ ಪ್ರತಿ ಯುಗ ಮುಗಿದ ಮೇಲೆ ಪ್ರಳಯ ಆದಾಗ ಏನಾಕೈತೆ ಅಂದ್ರೆ ನಾಲ್ಕು ಸಮುದ್ರ ನೀರು ಏಕಾಗತ್ತೆ. ನಾಲ್ಕು ಸಮುದ್ರ ನೀರು ಏಕಾಗಿ ಇಲ್ಲಿ ಏನೇನು ಅಸ್ತಿತ್ವದೊಳಗೆ ಏನೇನು ಅದಾವ ಎಲ್ಲವೂ ಆ ನೀರಿನೊಳಗೆ ಮುನಿಗೋಗುತ್ತೆ
ಹ್ಞೂ
ಮುನಿಗೋಗುತ್ತೆ. ಹಿಂಗೆ ಇದ್ದಾಗ ಸತ್ಯುಗ ಮುಗಿದ ಮೇಲೆ ಒಂದು ಪ್ರಳಯ ಆಗೈತಿ, ತ್ರೇತಾಯುಗ ಮುಗಿದ ಮೇಲೆ ಒಂದು ಪ್ರಳಯ ಆಗೈತಿ, ದ್ವಾಪರ ಯುಗ ಮುಗಿದ ಮೇಲೆ ಒಂದು ಪ್ರಳಯ ಆಗೈತಿ. ಇವು ಎಲ್ಲ ಭವಿಷ್ಯ ಪುರಾಣದಾಗ ಅದಾವು.
ಅಂದರೆ ಒಂದೊಂದು ಯುಗಕ್ಕೂ ಒಂದೊಂದು ಪ್ರಳಯ ಅಂತೇಳಿ.
ಪ್ರಳಯ ಆಗತ್ತೆ. ಆ ಪ್ರಳಯ ಆ ಪ್ರಳಯ ಬಂತು ಅಂದ್ರೆ ನಾಲ್ಕು ದಿಕ್ಕಿನಿಂದ ಸಮುದ್ರ ನೀರು ಬರುತ್ತೆ ಮೇಲೆ. ನಾಲ್ಕು ದಿಕ್ಕಿನಿಂದ ಸಮುದ್ರ ನೀರು ಬಂದು ಎಲ್ಲ ಮುಚ್ಚಿಬಿಡುತ್ತೆ. ಆ ಟೈಮ್ನೊಳಗೆ ಒಂದು ಯಾರು ಅಂತ ದೈವಿ ಪುರುಷರು ಇರ್ತಾರೆ, ಪುಣ್ಯಾತ್ಮರು ಇರ್ತಾರೆ, ಅವ್ರಿಗೆ ಒಂದು ಅಶರೀರವಾಣಿನೋ ಅಥವಾ ಅವ್ರಿಗೊಂದು ಏನೋ ಸೂಚನೆ ಸಿಗತ್ತೆ, ನೀವು ಉಳ್ಕೋರಿ, ಇಲ್ಲ ಅಂದ್ರೆ ನೀರಾಗ ಮುನಿಗೋಕ್ಕಿರಿ ಅಂತ.
ಹ್ಞೂ
ಈ ಟೈಮ್ನಾಗ ನಮ್ಮ ದೇಶದೊಳಗೆ ಸತ್ಪುರುಷಗಳು, ಕೆಲವೊಂದಿಷ್ಟು ಸಿದ್ಧ ಪುರುಷರು, ಯೋಗಿಗಳು, ಮಹಾತ್ಮರು, ಗೃಹಸ್ಥರು ಇರ್ಬೋದು, ಸನ್ಯಾಸಿಗಳು ಇರ್ಬೋದು, ಮತ್ತೊಬ್ರು ಇರ್ಬೋದು.
ಹ್ಞೂ
ಅಂಥ ಪುಣ್ಯಾತ್ಮರು ಯಾರು ಇರ್ತಾರೆ ಅವರು ಒಂದೊಂದು ದೊಡ್ಡ ಹಡಗ ಏರಿ ಅಥವಾ ಯಾವುದೋ ಒಂದು ದೊಡ್ಡ ಬೆಟ್ಟ ಏರಿ ಆ ಪ್ರಳಯದಿಂದ ಉಳ್ಕೊತಾರೆ.
ಹ್ಞೂ
ಇದೇ ಟೈಪ ಅಲ್ಲೇ ನ್ಯೂಹ ಅಂತ ಬರ್ತಾನೆ. ನ್ಯೂಹ ಇದು ಬೈಬಲ್ನೊಳಗೆ ಅವನ ಹೆಸರು ನೋವಾ ಅಂತ ಹೇಳ್ಯಾರ ಅವರು.
ಹ್ಞೂ ಹ್ಞೂ
ಬೈಬಲ್ನಾಗ ಅವನ ಹೆಸರು ನೋವಾ ಅಂತ ಹೇಳ್ಯಾರ. ಇನ್ನು ಕುರಾನ್ನೊಳಗೆ ಅವನ ಹೆಸರು ನ್ಯೂಹ ಅಂತ ಹೇಳ್ಯಾರ. ನ್ಯೂಹ ನ್ಯೂಹ ಅಂತ ಅನ್ನುವಂಥ ವ್ಯಕ್ತಿ ನಮ್ಮ ಪುರಾಣದೊಳಗೆ ಅವನ ಹೆಸರು ಐತಿ.
ನೀವು ಹ್ಞೂ ಹ್ಞೂ
ಇವನು ಆ ಕಡೆ ಇರ್ತಾನೆ. ಅಲ್ಲಿನ ಅವು ಒಂದು ಅಶರೀರವಾಣಿ ಬರುತ್ತೆ, ಪ್ರಕಟವಾಗಿಲ್ಲ, ಅಶರೀರವಾಣಿ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ಅಶರೀರವಾಣಿ ಆಗಾಗ ಆಗ್ತಿರ್ತಾವೆ, ಈಗ ಆಗಂಗಿಲ್ಲ. ಈಗ ಆದ್ರೂ ಅದನ್ನು ಗುರ್ತು ಹಿಡಿಯೋ ಶಕ್ತಿ ಇಲ್ಲ.
ಹಾಂ ಹಾಂ ಹೌದು.
ಇದು ಅಶರೀರವಾಣಿ ಆಕತಿ. ಆ ಅಶರೀರವಾಣಿ ಏನಾಗತ್ತ, ಇನ್ನು ಏಳು ದಿನದಾಗ ಇದೆಲ್ಲ ಮುಣುಗತ್ತ, ನೀನು ನಿನ್ನ ಪರಿವಾರ ಜನರ ಸಮೇತ ಎಲ್ಲ ಪ್ರಾಣಿ ಪಕ್ಷಿಗಳದು ಒಂದೊಂದು ಜೋಡಿ ಇದ್ರಾಗ ಹಾಕ್ಕೊಂಡು ಈ ಹಡಗ ನೀನು ಹತ್ಕೊಂಡು ಒಂದು ಸುರಕ್ಷಿತ ಜಾಗ ಸೇರ್ಕೊ. ಎಲ್ಲಿ ಅಂದ್ರೆ ಇಂಥ ಜಾಗ ಅಂತ ಐತೆ ಅದ್ರಾಗ.
ಹ್ಞೂ
ಅವಾಗ ಅವರೆಲ್ಲರೂ ಆ ಟೈಪ್ ಆಗಿ ತಯಾರಾಗಿ ಒಂದು ಜಾಗಕ್ಕೆ ಬರ್ತಾರೆ. ಹೆಂಗೆ ಅವರು ಹಡಗ ತಯಾರು ಮಾಡ್ಕೊಂಡಿರ್ತಾರೆ, ನೀರು ಬಂದಂಗೆಲ್ಲ ಬಂದಾಗಲ್ಲ ಹಡಗ ಮ್ಯಾಲೆ ಬರುತ್ತೆ.
ಹ್ಞೂ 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 ಹೌದೌದು.
ನೀರು ಬಂದಂಗೆಲ್ಲ ಅದು ಮ್ಯಾಲೆ ಬರಬೇಕಲ್ಲ. ಹಾಂ, ನೇ ಮ್ಯಾಲೆ ಬರುತ್ತೆ, ತೇಲ್ಕೊಂಡು ತೇಲ್ಕೊಂಡು ಎಲ್ಲ ಇದನ್ನು ಮಾಡ್ಕೊಂಡು ಒಂದು ಕಡೆ ಬಂದು ನಿಲ್ತಾರೆ. ಎಲ್ಲೇ ಅವನ ಅಶರೀರವಾಣಿ ಒಳಗೆ ಯಾವ ಜಾಗಕ್ಕೆ ಬಂದು ನಿಲ್ಬೇಕಂತಂದು ಅಲ್ಲಿ ಆರ್ಡರ್ ಆಗಿರುತ್ತೆ, ಅಲ್ಲಿ ಬರ್ತಾರೆ. ವಿಶಾಲ ಅಂತ ಹೇಳ್ತಾರೆ ಒಂದು ಜಾಗ, ಆ ಹಿಮಾಲಯದ ಆಸ್ಪಾಸಿನ ಏರಿಯಾದಾಗ ಬರ್ತದೆ.
ವಿಶಾಲ.
ಈಗ ಹೆಸರುಗಳು ಬದಲಿ ಆಗ್ಯಾವು, ಅಲ್ಲಿ ಬರುತ್ತೆ, ನಿಲ್ತಾರೆ. ಹಿಂಗೆ ಒಂದಿಷ್ಟು ಟೈಮ್ ಒಂದಿಷ್ಟು ತಿಂಗಳುಗಳು ಗಚ್ಚಿದ ಮ್ಯಾಗ ನೀರೆಲ್ಲ ಬತ್ತಿ ಹೋದ್ಮ್ಯಾಗ ನೀರೆಲ್ಲ ಬತ್ತಿ ಹೋದ್ಮ್ಯಾಗ ವಾಪಸ್ ಯಾರ್ಯಾರು ಎಲ್ಲೆಲ್ಲಿಂದ ಬಂದ್ರೆ ಆ ಜಾಗಕ್ಕೆ ಹೋಕ್ಕಾರ. ಇಲ್ಲೆಲ್ಲ ಇವು ನೀರಾಗ ಮುಳುಗಿ ಕೆಲವೊಂದು ನಶಿಸಿ ಹೋಗಿರ್ತವೆ, ಕೆಲವೊಂದು ಬಿದ್ದು ಹೋಗಿರ್ತವೆ, ಕೆಲವೊಂದು ಮಣ್ಣಾಗ ಭೂಗತ ಆಗಿರ್ತವೆ.
ಹೌದೌದು, ಪ್ರಳಯ ಆಗಿರ್ತಲ್ಲ ಅದು.
ಹಾಂ, ಭೂಗತ ಆಗಿರ್ತವೆ. ಅದನ್ನು ಇವರು ಹೊಳ್ಳಿ ಹುಡುಕಿ ಹುಡುಕಿ ಅವನ ಜೀರ್ಣೋದ್ಧಾರ ಮಾಡ್ತಾರೆ, ಕೆಲವನ್ನ ಗುರುತಿಸಿ ಆ ದೇವಸ್ಥಾನಗಳನ್ನು ಸುಧಾರಿಸ್ತಾರೆ.
ಹಾಂ ಹಾಂ
ಹೀಗಾಗಿ ಮೊದಲಿದ್ದಂಥ ನಾಗರಿಕತೆ ಏನಾಯ್ತು, ಲುಪ್ತ ಆತು, ನಶಿಸಿ ಹೋತು.
ನಶಿಸಿ ಹೋಯಿತು.
ಏನು ಹೊಸ ನಾಗರಿಕತೆ ಹುಟ್ಟಬೇಕಲ್ಲ, ಹೊಸ ನಾಗರಿಕತೆ ಇವರಿಂದ ನಾವು ಹುಟ್ಟಬೇಕು.
ಹೌದು,
ಈಗೇನು ಬಂದಾರಲ್ಲ ಇವರಿಂದ ಹುಟ್ಟಬೇಕು.
ಅದೇ ಉಳ್ಕೊಂಡಿರ್ತಾರಲ್ಲ ಅವರು.
ಹ್ಞೂ ಹೀಗಾಗಿ ವೈದಿಕ ಧರ್ಮ ಇಡೀ ಪ್ರಪಂಚ ತುಂಬ ಇದ್ದದ್ದು ದ್ವಾಪರಯುಗ ಅಂತ್ಯ ಆಗೋ ಟೈಮ್ನಾಗ ಒಂದು ಪ್ರಳಯ ಆತು.
ಮತ್ತೆ ಪ್ರಳಯ.
ಒಂದು ಪ್ರಳಯ ಪ್ರತಿ ಯುಗ ಮುಗಿದಿಂದ ಒಂದು ಆಗತ್ತೆ, ಹಂಗೆ ದ್ವಾಪರಯುಗ ಮುಗಿದಿಂದ ಒಂದು ಪ್ರಳಯ ಆತು.
ಹಾಂ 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 ಪ್ರಳಯ.
ನಮ್ಮ ಭಾರತದೊಳಗೂ ಅದು ಪ್ರಳಯ ಆಗಿಲ್ಲ ಅಂತಲ್ಲ, ಇಲ್ಲಿ ಆಗೈತಿ.
ಹಾಂ ಹಾಂ
ಆ ಪ್ರಳಯ ಆದದ್ದು ಗುರುತು ಏನಪ್ಪ ಅಂದ್ರೆ, ಸಮುದ್ರದ ತಮಿಳ್ನಾಡು ಏನೈತಿ, ಆ ತಮಿಳ್ನಾಡು ಏರಿಯಾದ ಸುತ್ತಮುತ್ತಲು ಬರುವಂಥವು ಕೆಲವೊಂದು ಭೂಪ್ರದೇಶಗಳು ಸಮುದ್ರದೊಳಗಡೆ ಮುಳುಗಿದ್ವು.
ಹಾಂ ಹಾಂ
ಆವಾಗ ಲಂಕಾ ದ್ವೀಪನ ಮುಳುಗಿದ್ದು, ಶ್ರೀಲಂಕಾ ಮುಳುಗಿದ್ದು ಅವಾಗ, ಮತ್ತು ಕೃಷ್ಣನ ದ್ವಾರಕಾ ಮುಳುಗಿದ್ದು ಅವಾಗ.
ಲಂಕಾದ್ವೀಪ. ಹಾಂ ಹಾಂ ಪ್ರಳಯ.
ಇವೆಲ್ಲ ಕಲಿಯುಗ ಮುಗಿದ ತಕ್ಷಣ ಒಂದು ಪ್ರಳಯ ಆಗುತ್ತೆ.
ಹಾಂ ಹಾಂ
ಆ ಪ್ರಳಯದೊಳಗನ ದ್ವಾರಕಾ ಮುಳುಗಿತು, ಲಂಕಾ ಮುಳುಗಿತು, ಕೆಲವೊಂದಿಷ್ಟು ಸಮುದ್ರದೊಳಗಿರುವಂಥ ನಡುಗಡ್ಡೆಗಳು, ಕೆಲವೊಂದಿಷ್ಟು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಆಸ್ಪಾಸ್ ಇರುವಂಥ ಕೆಲವೊಂದು ಪ್ರಾಂತ್ಯಗಳು ಮುಳುಗಿ ಹೋದವು. ಭಾರತ ಸಂಪೂರ್ಣವಾಗಿ ಯಾಕೆ ಮುಳುಗಲಿಲ್ಲ ಅಂದ್ರೆ ಅದಕ್ಕೊಂದು ಕಾರಣ ಐತಿ.
ಹ್ಞೂ
ಪ್ರಪಂಚದೊಳಗಿರುವಂಥ ಎಲ್ಲ ಭೂಖಂಡಗಳು ಸಮಾಪ್ತಿ ಆದವು, ಒಂದು ಕ್ರಿಮಿ ಉಳಿಲಾರ್ದಂಗೆ ಮುಳುಗಿದವು ನೀರಾಗ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ನೋವ ಅನ್ನುವಂಥ ವ್ಯಕ್ತಿ, ಅವನ ಹೆಸರು ನ್ಯೂಹ ಅಂತ ಹೇಳ್ತಾರೆ, ಅದು ಇದು ಒಂದನ.
ಅವನು ಒಂದು ಹಡಗ ದೊಡ್ಡದು ಮಾಡಿ ಅದರೊಳಗೆ ಎಲ್ಲ ಜೀವಿಗಳನ್ನು ಹಾಕಿ ಒಂದೊಂದು ಜೋಡಿ ಹಾಕಿ ತಮ್ಮದು ಪರಿವಾರ ಎಲ್ಲ ಹಾಕ್ಕೊಂಡು ಅವರು ಹಿಮಾಲಯದ ಕಡೆ ವಿಶಾಲ ಅನ್ನುವಂಥ ಪ್ರದೇಶಕ್ಕೆ ಬಂದರು.
ಹ್ಞೂ ಹ್ಞೂ
ಅಂದ್ರೆ ಹಡಗು ಬರಲಿಲ್ಲ, ಅದು ಸಮುದ್ರ ಹೆಂಗೆ ಹೆಂಗೆ ನೀರು ಬರಕತ್ತಿ ತೇಲ್ಕೊಂತ ಬಂತು, ಅದು ಅಲ್ಲಿಗೆ ಬಂದರು, ನೀರಿನ ಕೂಡ ಬಂದರು ಒಟ್ಟು ಹಾಕ್ಕೊಂಡು.
ಹ್ಞೂ ನೀರು ಜೊತೆಯಲ್ಲಿ.
ಇನ್ನಿದು ಆಗಿಂದ ವಾಪಸ್ ಅದು ನೀರು ಇಳಿದ ಮ್ಯಾಗ ವಾಪಸ್ ಆ ಕಡೆನೇ ಹೋಗಿ ಅವ್ರು ಮತ್ತೆ ತಮ್ಮ ಬಿಡಾರಗಳನ್ನು ಇದನ್ನು ಮಾಡಿ ಜನವಸತಿ ಚಾಲೂ ಮಾಡಿದ್ರು.
ಹಾಂ ಹಾಂ
ಜನವಸತಿ ಚಾಲೂ ಮಾಡಿದ್ರು ಅಂತಂದ್ರೆ ಅವರು ಅಲ್ಪ ಸ್ವಲ್ಪ ಧರ್ಮದ ಬಗ್ಗೆ ಜ್ಞಾನ ಇತ್ತು. ಆ ಜ್ಞಾನ ಅವ್ರ ಮಕ್ಕಳಿಗೆ ಮತ್ತೆ ಕಡಿಮೆ ಆಯ್ತು, ಅವ್ರ ಮಕ್ಕಳಿಗೆ ಇನ್ನೂ ಕಡಿಮೆ ಆಯ್ತು.
ಹ್ಞೂ
ಈಗ ನಿಮ್ಮ ಪೂರ್ವಜರಿಗೆ ಇದ್ದಷ್ಟು ಜ್ಞಾನ ನಿಮಗೆ ಇರಂಗಿಲ್ಲ, ಕಡಿಮೆ ಆಗಿರುತ್ತಲ್ಲ.
ಹೌದೌದು, ಕಡಿಮೆ.
ಹಂಗೆ ಕಡಿಮೆ ಆಗಿ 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 ಧರ್ಮ ಪೂರ ಲುಪ್ತ ಆತ ಅಲ್ಲಿ. ಅವ್ರಿಗೆ ಒಂದು ಆಚಾರ ವಿಚಾರ ಪದ್ಧತಿ ಎಲ್ಲವೂ ಬಿಟ್ಬಿಟ್ರು ಅವರು.
ಹಾಂ
ಕ್ರಿಯಾಹೀನರು, ಆಚಾರಹೀನರು ಆಗ್ಬಿಟ್ರು. ಈ ಟೈಪ್ನೊಳಗಿದ್ದಾಗ ಅಲ್ಲಿ ಅವರು ನಮ್ಮದೇ ಆದಂಥ ದೇವತೆಗಳನ್ನು ಮೊದಲು ಉಪಾಸನೆ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ನೆನಪಿತ್ತಲ್ಲ ಅಂಥದನ್ನೇ ಹೆಸರುಗಳನ್ನು ಅವ್ರು ತಮ್ಮ ಭಾಷೆ ಒಳಗೆ ಏನು ಮಾಡಕತ್ತಿದ್ರು, ಮೂರ್ತಿ ಮಾಡಿ ಮಾಡಿಟ್ಟು ಪೂಜೆ ಮಾಡಕತ್ತಿದ್ರು.
ಹೌದೌದು. ಹಾಂ ಹಾಂ
ಅದರ ಕ್ರಿಯಾವಿಧಾನಗಳು ಸರಿಯಾಗಿ ನೆನಪಿಲ್ಲ, ಕ್ರಿಯಾದಿಗಳು ಲೋಪ ಆದವು.
ಹ್ಞೂ
ಹೀಗಾಗಿ ಅವು ಕ್ರಮೇಣ ಕ್ರಮೇಣ ಅವು ನಶಿಸಿ ಹೋದವು. ಆ ಮೂರ್ತಿ ರೂಪನ ವಿಕಾರಕ್ಕೆ ಹೋದವು, ಬೇರೆ ಬೇರೆ ಆಗಿಬಿಟ್ವು ಅವು.
ಹ್ಞೂ ಹ್ಞೂ
ಹೆಸರುಗಳು ಸಹಿತ ಅವು ಅಪಭ್ರಂಶ ಆಗಿ ಬೇರೆ ಬೇರೆ ಕರೆದ್ರು. ಈಗ ಗ್ರೀಕರು ಮತ್ತು ಇದು ಯಾವುದು ಈಜಿಪ್ಟ್ನೊಳಗೆ ಪೂಜೆ ಮಾಡ್ತಿದ್ದಂಥ ಎಲ್ಲ ದೇವತೆಗಳು ನಮ್ಮವರು.
ಈಜಿಪ್ಟ್ ಒಳಗಡೆ
ಎಲ್ಲ ಈಜಿಪ್ಟ್ನೊಳಗಾಗಲಿ ಗ್ರೀಕ್ ದೇಶದವರು ಪೂಜೆ ಮಾಡ್ತಿದ್ದಂಥ ರೋಮ್ ರೋಮ್ ಸಾಮ್ರಾಜ್ಯ ಇತ್ತಲ್ಲ, ಅವರೆಲ್ಲ ಪೂಜಿಸ್ತಿದ್ದಂಥ ದೇವತೆಗಳು ನಮ್ಮವೇ.
ಹ್ಞೂ ಹ್ಞೂ ಹೌದು, ಈಗಿಲ್ಲ ಅಲ್ಲ,
ಇಂದ್ರ, ಚಂದ್ರ, ಅಗ್ನಿ, ವರುಣ, ವಾಯು, ಇದು ಇವ್ರನ್ನೇ ಅವ್ರು ಪೂಜೆ ಮಾಡ್ತಿದ್ದದ್ದು. ಹೆಸರುಗಳು ಮಾತ್ರ ಬದಲಿ, ಚೇಂಜ್.
ಚೇಂಜ್ ಆಯಿತು. ಹ್ಞೂ
ದೇವತೆಗಳ ಶಕ್ತಿ ಇದೆ ಈಗಲ್ಲ, ಅದು ಮುಗಿದೋಯ್ತು ಆ ಕಾಲ.
ಈಗಲೂ ಹಾಂ ಅದರಲ್ಲಿ
ಅದು ಆ ಧರ್ಮನ ನಾಶಾಗಿ ಎಲ್ಲ ಕ್ರಿಶ್ಚಿಯನ್ರಾಗ್ಬಿಟ್ರು ಅವರು.
ಹಾಂ ಹಾಂ
ಕ್ರಿಶ್ಚಿಯನ್ರಾದ್ರೆ ಈಗ ಯಾವ ಆ ಹೆಸರನ್ನ ಅವ್ರಿಗೂ ಗೊತ್ತಿಲ್ಲ. ಅಂದ್ರೆ ನಾನು ಎರಡು ಸಾವಿರ ವರ್ಷದ ಹಿಂದಲ್ದು ಹೇಳಕತ್ತೀನಿ, ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚಿನ ಇತಿಹಾಸ.
ಹಾಂ ಹೌದೌದು.
ಅವಾಗ ಇವನ್ನೆಲ್ಲ ಪೂಜಿಸ್ತಿದ್ರು. ಕ್ರಿಸ್ತ ಹುಟ್ಟಿದ ಮ್ಯಾಗ ಅವೆಲ್ಲ ನಿಂತು ಏಕದೇವೋಪಾಸನೆ ಚಾಲುವಾತು, ಅದು ಗುರು ಆರಾಧನೆ.
ಹಾಂ ಹಾಂ ಹಾಂ
ದೇವತಾ ವಿಗ್ರಹಗಳು ಲೋಪ ಆದವು.
ಹ್ಞೂ ಹ್ಞೂ
ಕ್ರಮೇಣ ಕ್ರಮೇಣ ಎಲ್ಲ ಲೋಪ ಆಗಿಬಿಟ್ವು. ಈಗ ಅದು ಇಲ್ಲ. ಇನ್ನು ಇತ್ತಾಗ ಒಂದು ಪ್ರಶ್ನೆ ಬರುತ್ತೆ, ಭಾರತದ ಕಡೆ ಎಲ್ಲ ಕಡೆನೂ ಸಮುದ್ರ ಏನಪ್ಪ ಅಂದ್ರೆ ಎಲ್ಲ ಕಡೆ ನೀರು ಹರಡಿ ನಾಗರಿಕತೆಗಳು ನಾಶ ಆದವು.
ಹಾಂ ಹಾಂ
ಮತ್ತು ಭಾರತ ಯಾಕೆ ಮುಣಗಲಿಲ್ಲ?
ಹಾಂ
ಪ್ರತಿ ಯುಗದಾಗ ಇದು ಮುಳುಗೈತೆ. ಆದ್ರೆ ದ್ವಾಪರ ಯುಗ ಮುಗಿದ ಮೇಲೆ ಒಂದು ಪ್ರಳಯ ಆತಲ್ಲ, ಆ ಪ್ರಳಯದಾಗ ಭಾರತ ಪೂರ್ಣ ಮುಣಗಲಿಲ್ಲ.
ಮುಳುಗಲಿಲ್ಲ.
ಅದು ಯಾವಾಗ ಮುಣಗತ್ತ ಅಂದ್ರೆ ಪಾಪ ಹೆಚ್ಚಾದಾಗ ಮುಣಗತ್ತ.
ಹಾಂ ಹಾಂ
ಇಲ್ಲಿ ಪಾಪ ಹೆಚ್ಚಾಗಿತ್ತು.
ಹಾಂ ಹಾಂ
ಕೃಷ್ಣ ಪರಮಾತ್ಮ ಅವತಾರ ಎತ್ತಿ ಎಲ್ಲ ಪಾಪಿಗಳನ್ನು ಕುರುಕ್ಷೇತ್ರ ಯುದ್ಧದಾಗ ನಿರ್ನಾಮ ಮಾಡಿಬಿಟ್ಟ. ಹೀಗಾಗಿ ಇಲ್ಲಿ ಪಾಪಿಗಳ ನಿರ್ನಾಮ ಆದರು.
ಹಾಂ
ಅವ್ರ ನಿರ್ನಾಮ ಆದಕ್ಕೆ ಭೂಮಿ ಭಾರ ಕಡಿಮೆ ಆತು. ಈ ಒಂದು ಕಾರಣದಿಂದ ಆ ಸಮುದ್ರದ ನೀರು ಒಳಗಡೆ ಬರಲಿಲ್ಲ.
ಹಾಂ, ಅಲ್ಲೇ ನಿಂತಿತ್ತು.
ಅಲ್ಲೇ ನಿಂತು.
ಹ್ಞೂ.
ಅಂದ್ರೆ ಅದು ಪುಣ್ಯ ಇತ್ತಪ್ಪ ಅಂತಾರೆ, ಅವನು ತೆಗ್ಗಿನಾಗಿದ್ರು ನೀರು ಬರೋದಿಲ್ಲ ಅಲ್ಲಿ.
ಹಾಂ, ಉಳಿತಾರೆ ಏನದಕ್ಕೆ.
ಪಾಪಿ ಇದ್ನಾರ ಗುಡ್ಡದ ತುದಿ ಮ್ಯಾಗಿದ್ರು ಅವ್ನು ನೀರು ಹೋಗಿ ಮುಳುಗಿಸ್ಕೊಂಡಾಕತ್ತ.
ಹಾಂ
ಹಿಂಗಿದ್ದಾಗ ಇಲ್ಲಿ ಭಾರತದಾಗ ನೀರು ಬರಲಿಲ್ಲ, ಕೆಲವೊಂದು ಸ್ವಲ್ಪ ಏರಿಯಾಗಳು ಮುಳುಗಿದ್ವು.
ಹ್ಞೂ ಹ್ಞೂ.
ಮತ್ತು ಈ ಹೀಗಾಗಿ ಇಲ್ಲಿ ಕೆಲವೊಂದಿಷ್ಟು ನಾಗರಿಕತೆಗಳು, ಕೆಲವೊಂದಿಷ್ಟು ಹಳೆಯ ದೇವಸ್ಥಾನ, ಕೆಲವೊಂದು ದ್ವಾಪರ ಯುಗದಿಂದ ಇದ್ದಂಥ ಕೆಲವೊಂದಿಷ್ಟು ದೇವಸ್ಥಾನ ಇರ್ಬೋದು.
ಹಾಂ
ಮತ್ತು ಇನ್ನೊಂದು ಇನ್ನೊಂದು ಗುರ್ತಿರ್ತಾವಲ್ಲ, ದ್ವಾಪರ ಯುಗದಿಂದ ಇದ್ದಂಥ ಗುರುತುಗಳು ಈಗ ಕಲಿಯುಗದಾಗ ನೋಡಕ್ಕೆ ಸಿಗ್ತಾವೆ.
ಹಾಂ ಹಾಂ, ಲಿಪಿ ಗುರುತುಗಳು ಅಂತ.
ಲಿಪಿ ಇರ್ಬೋದು, ಅವ್ರ ಹೆಜ್ಜೆ ಗುರುತಿರ್ಬೋದು, ಅವ್ರ ಬಾಳಿ ಬದುಕಿದ ಜಾಗಗಳು ಇರ್ಬೋದು, ಇವೆಲ್ಲ ಇವು ಗುರುತು ಸಿಗ್ತಾವೆ.
ಹಾಂ, ಹೌದು ಹೌದು.
ಇದಕ್ಕೆ ಕಾರಣ ಆ ಪ್ರಳಯ ಭಾರತದೊಳಗೂ ಆಗಿದ್ರೆ ಅದು ಮುಚ್ಚೋಕಿತ್ತು, ಇಲ್ಲಿವರೆಗೂ ಬರಲಿಲ್ಲ ಅದು.
ಹಾಂ, ಹೌದು ಹೌದು.
ಕುರುಕ್ಷೇತ್ರ ಯುದ್ಧದೊಳಗೆ ಎಲ್ಲ ಪಾಪಿಗಳು ಹೋದ್ರು, ಅದು ಹೋದ್ಮ್ಯಾಗ ನೀರು ಇಲ್ಲಿಗೆ ಬರಲಿಲ್ಲ. ಹೀಗಾಗಿ ಇಲ್ಲಿನೂ ಸ್ವಲ್ಪ ಸ್ವಲ್ಪ ಉಳ್ದಾವು. ಬೇರೆ ಕಡೆ ಬೇರೆ ಕಡೆ ಏನೈತಿ ಅಲ್ಲಿ ಏನೋ ಅಂತ ಯುದ್ಧಗಳು ನಡೀಲಿಲ್ಲ. ಅಲ್ಲಿ ಧರ್ಮ ಕರ್ಮ ಅನ್ನೋದು ಪೂರ್ತಿ ಮುಗಿದೋಗಿತ್ತು.
ಹಾಂ,
ದ್ವಾಪರ ಯುಗ ಅಂತ್ಯ ಆಗುವಂಥ ಕಾಲಕ್ಕೆ ಈ ಪಾಶ್ಚಿಮಾತ್ಯ ದೇಶಗಳು ಏನದಾವಲ್ಲ, ಹಾಂ, ದ್ವಾಪರ ಯುಗ ಅಂತ್ಯ ಆಗೋ ಕಾಲಕ್ಕೆ ಅಲ್ಲಿ ಹೆಂಗಾಗಿತ್ತು ವಾತಾವರಣ ಅಂದ್ರೆ, ಈಗ ಸದ್ಯ ನಮ್ಮ ಭಾರತದ ಪರಿಸ್ಥಿತಿ ಹೆಂಗೆ ಕಾಣುತ್ತಲ್ಲ, ಆಚಾರಹೀನರು, ಕ್ರಿಯಾಹೀನರು, ವಿಚಾರಹೀನರು ಆಗಿಲ್ಲ, ಈ ಟೈಪು ವಿದೇಶಗಳೆಲ್ಲ ಹಿಂಗಾಗಿದ್ವು ಅವಾಗ.
ಪಾಶ್ಚಿಮಾತ್ಯ. ಹಾಂ ಹಾಂ, ಹೌದು, ಆವಾಗಲೇ.
ಐದು ಸಾವಿರ ವರ್ಷದಿಂದ ನಮ್ಮ ಭಾರತದ ಪರಿಸ್ಥಿತಿ ಹೆಂಗೈತಿ ಈ ಟೈಪು ಆ ಎಲ್ಲ ದೇಶಗಳು ಆಗಿದ್ವು
ಹ್ಞೂ ಹ್ಞೂ. ಓ, ಆವಾಗಲೇ.
ಆವಾಗಲೇ.
ಹ್ಞೂ.
ಭಾರತ ಮಾತ್ರ ಸರಿಯಾದ ದಾರಿ ಒಳಗಿತ್ತು, ಧರ್ಮ ಕರ್ಮ ಅಂಥೇಳಿ. ಮತ್ತು ಹಿಂಗಾದಕ್ಕೆ ಅಲ್ಲಿ ಪಾಪ ಹೆಚ್ಚಾಗಿತ್ತು. ಹಿಂಗಾಗಿ ಅವೆಲ್ಲ ನೀರಾಗ ಮುಳುಗಿ ಅದು ನಾಶ ಆಗಿ ಹೊಸ ನಾಗರಿಕತೆ ಬೆಳೀತು.
ಹಾಂ ಹಾಂ.
ಅದಕ್ಕೆ ಅವ್ರು ಬೈಬಲ್ನೊಳಗೆ ತೊಗೊಳ್ಳಿ ಮತ್ತು ಕುರಾನ್ನೊಳಗೆ ತೊಗೊಳ್ಳಿ, ಅವ್ರು ಎಲ್ಲಿಂದ ಇತಿಹಾಸ ಹೇಳ್ತಾರೆ ಅಂದ್ರೆ ಎಡಮ್ ಮತ್ತು ಹವ್ವ ಬೈಬಲ್ನಾಗ ಬರ್ತದೆ, ಎಡಮ್ ಮತ್ತು ಹವ್ವ ಅಂಥೇಳಿ.
ಹ್ಞೂ. ಹಾಂ ಹಾಂ. ಬೈಬಲಲ್ಲಿ.
ಹಾಂ, ಕುರಾನ್ನೊಳಗೆ ಏನು ಬರ್ತಾರೆ, ಆದಮ್ ಮತ್ತು ಹವ್ವ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿಂದ ಅವ್ರ ಇತಿಹಾಸ ಚಾಲು ಆಗತ್ತೆ, ಅದಕ್ಕಿಂತ ಮುಂಚಿಂದ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಇಲ್ಲಿ ನಮ್ಮ ಪುರಾಣದೊಳಗೆ ಅದು ಹವ್ವ ಅಂತ ಐತಲ್ಲ, ಆಕೆ ಹೆಸರು ಸಂಪೂರ್ಣ ಹೆಸರು ಹವ್ಯವತಿ,
ಹಾಂ ಹಾಂ ಹಾಂ.
ಭವಿಷ್ಯ ಪುರಾಣದಾಗ ಐತೆ ಅದು ಹೆಸರು.
ಹ್ಞೂ
ಇನ್ನು ಆದಮ್ ಅಂತ ಹೇಳ್ಯಾರಲ್ಲ, ಅವನ ಹೆಸರು ಆದಮನು ಅಂತ ಬರುತ್ತೆ. ಇವರಿಬ್ಬರು ಗಂಡ ಹೆಂಡತಿ. ಇವರು ಮೊದಲು ಗಂಡ ಹೆಂಡತಿ ಇದ್ದಿಲ್ಲ, ಹಿಂದಗಡೆ ಆದರು.
ಹ್ಞೂ
ಇವ್ರನ್ನ ಮಹಾವಿಷ್ಣು ಏನಪ್ಪ ಅಂದ್ರೆ ಸೃಷ್ಟಿ ಮಾಡಿ ಒಂದು ಗಾರ್ಡನ್ಯಾಗ ಬಿಡ್ತಾನೆ, ಒಂದು ತೋಟ, ಯಾವುದು ದೇವ್ರಿಗೆ ಸಂಬಂಧಪಟ್ಟಂಥ ಒಂದು ತೋಟ ಅದು. ಅದು ತೋಟ ಆ ಕಡೆನೇ ಬರುತ್ತೆ. ಅಲ್ಲಿ ಮಹಾವಿಷ್ಣು ಇವ್ರಿಗೆ ಆದೇಶ ಕೊಟ್ಟಿರ್ತಾನೆ, ನೀವೇನಪ್ಪ ಅಂದ್ರೆ ಇಲ್ಲಿ ಏನು ತಿನ್ಬೇಕು ಏನು ತಿನ್ನಬಾರ್ದು ಅಂತೇಳಿ ಆದೇಶ ಕೊಟ್ಟಿರ್ತಾನೆ. ಮತ್ತು ನೀವು ಇದನ್ನು ತಿಂದ್ರೆ ಈ ಹಿಂಗೆ, ಇದನ್ನು ತಿಂದ್ರೆ ಹಿಂಗೆ ಅಂತ ಎಲ್ಲ ಜ್ಞಾನ ಇರುತ್ತೆ ಅವ್ರಿಗೆ.
ಕಲಿ ಏನು ಮಾಡ್ತಾನ, ಕಲಿಯುಗ ಆರಂಭಕ್ಕಿದು,
ಕಲಿಯುಗ ಆರಂಭ.
ಕಲಿಯುಗದ ಆರಂಭಕ್ಕೆ ಆದಮ ಮತ್ತು ಹವ್ಯವತಿ ಇವರಿರುವಂಥ ಒಂದು ತೋಟದಾಗ ಕಲಿ ಒಂದು ಹಾವಿನ ರೂಪದಾಗ ಬರ್ತಾನೆ. ಅಲ್ಲಿ ಬಂದು ಏನು ಹೇಳ್ತಾನಂದ್ರೆ ತಾರೆ ಹಣ್ಣು ಅಂತ ಹೇಳ್ತಾರೆ. ತಾರೆ ತಾರೆ ಅಂದ್ರೆ ಗೊತ್ತಾ?
ತಾರೆ
ತಾರೆ ಹಣ್ಣು.
ತಾರೆ ಹಣ್ಣು.
ಹಾಂ, ತಾರೆ ಹಣ್ಣು ಇರ್ತಲ್ಲ, ಆ ತಾರೆ ಗಿಡದೊಳಗೆ ಕಲಿ ಸರ್ಪದ ರೂಪದಾಗ ಬಂದು ನೋಡು ಈ ಹಣ್ಣು ತಿನ್ನೋ ಭಾಳ ರುಚಿ ಐತಿ ಅಂತ ಹೇಳ್ತಾನೆ. ಬೇರೆ ಏನೇನೋ ತಿಂದಿರಿ ನೀವು, ಅದು ಎಲ್ಲದಕ್ಕಿಂತ ಇದನ್ನು ತಿನ್ನು.
ಹೌದು.
ಅವ್ರು ಬೇಡ ಅಂತಾರೆ, ಒತ್ತಾಯ ಮಾಡ್ತಾನೆ. ಮೊದಲು ಏನಪ್ಪ ಅಂದ್ರೆ ಹವ್ಯವತಿ ಅನ್ನುವಂತಕ್ಕೆ ಅದನ್ನು ಹಾಕೊಂತಾಳೆ.
ಹ್ಞೂ
ಅದನ್ನು ತಾ ತಿನ್ನಂಗಿಲ್ಲ, ಮೊದಲು ಅವಕ್ಕೆ ಕೊಡ್ತಾಳೆ. ತಾ ತಿನ್ಬೇಕಂತ ಹರ್ಕೊಂಡು ಅವಕ್ಕೆ ಕೊಡ್ತಾಳೆ. ಹಿಂದಗಡೆ ಅದನ್ನು ತಿಂತಾರೆ ಅವ್ರು. ಏನು ಅವ ತಿಂತಾನೋ ಈಗ ತಿಂತಾರ, ಒಟ್ಟು ತಿಂತಾರೆ.
ಹ್ಞೂ ಹ್ಞೂ
ತಿಂದ ಮೇಲೆ ಅವ್ರಿಗೆ ದೇಹಾಭಿಮಾನ ಬರುತ್ತೆ. ಮೊದಲು ದೇಹಾಭಿಮಾನ ಇರಂಗಿಲ್ಲ, ಮೈಮ್ಯಾಗ ಬಟ್ಟೆ ಇರಂಗಿಲ್ಲ, ದೇಹಾಭಿಮಾನ ಇರಂಗಿಲ್ಲ. ಆಮ್ಯಾಗ ಅವ್ರಿಗೆ ಈ ವಿಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ಒಂದು ಇರಂಗಿಲ್ಲ. ಯಾವಾಗ ಆ ಕಲಿಗೆ ಸಂಬಂಧಪಟ್ಟದ್ದು ಕಲಿ ಕೊಟ್ಟ ಹಣ್ಣು ತಿಂತಾರೆ, ಆವಾಗ ದೇಹಾಭಿಮಾನ ಬಂದು ಅವರು ತಮ್ಮ ಮಾರ್ಗದಿಂದ ಬಿದ್ದೊಕ್ಕಾರ.
ಹ್ಞೂ ಹ್ಞೂ
ಆವಾಗ ಮಹಾವಿಷ್ಣುವಿಂದ ಅಶರೀರವಾಣಿ ಆಗತ್ತೆ, ನಾನು ಅದನ್ನು ತಿನ್ನಬೇಡ ಅಂತ ಹೇಳಿದ್ದು ನೀವು ತಿಂದಿರಿ, ಇನ್ನು ನೀವು ಇಲ್ಲಿರುವಂಗಿಲ್ಲ, ಹೋಗ್ರಿ ಆ ಕಡೆ ಅಂತ ಹೊರಗೆ ಹಾಕಿದ ಮ್ಯಾಗ ಅವ್ರು ಅಲ್ಲಿಂದ ಹೊರಗಡೆ ಬಂದು ಮುಂದೆ ಅವರಿಬ್ಬರು ಅವರಿಬ್ಬರಿಂದ ಮಕ್ಕಳು ಹುಟ್ಟುತ್ತವು. ಒಂದು ಅಣ್ಣ ತಂಗಿಲಿಂದ ಈ ಜಗತ್ತು ಬೆಳೀತು ಅಂತ ಹೇಳ್ತಾರಲ್ಲ, ಅಣ್ಣ ತಂಗಿ ಏನ ಅಂತಂದ್ರೆ ಇವರ ಅಂತ ಮಹಾವಿಷ್ಣುವಿಂದ ಬಂದವರಲ್ಲ, ಮತ್ತು ಒಬ್ಬರಿಂದ ಮತ್ತು ಅಣ್ಣ ತಂಗಿ ಲೆಕ್ಕಕ್ಕೂ ಬರುತ್ತಾ, ಹಂಗೆ ಹೇಳಿದ್ರೆ ಹಂಗೂ ಬರುತ್ತಾ.
ಹೌದು ಹೌದು.
ಅಲ್ಲಿಂದ ಮುಂದೆ ಕಲಿ ಸಂತತಿ ಬೆಳ್ಕೊಂಬಂತು. ಇವರೆಲ್ಲ ಅಲ್ಲೇ ಆ ಕಡೆ ದೇಶದೊಳಗೆ ಇದ್ದರು. ಅಲ್ಲಿಂದ ಮುಂದೆ ಅವ್ರಿಗೆ ಮಕ್ಕಳು ಹುಟ್ಟಿದ್ರು. ಅವ್ರ ಮಕ್ಕಳಿಂದ ಒಂದೊಂದು ಒಂದೊಂದು ಮುಂದೆ ಸಂತತಿ ಬೆಳೆದು ಅಲ್ಲಿ ಮ್ಲೇಂಚ ಧರ್ಮ ವೃದ್ಧಿ ಹಾಕ್ಕೊಂಬಂತು.
ಹ್ಞೂ ಹ್ಞೂ
ಅದು ವೃದ್ಧಿ ಹಾಕ್ಕೊಂತ ಹಂಗೆ ಎಲ್ಲ ಕಡೆ ವ್ಯಾಪಿಸ್ಕೊಂತ ಇಲ್ಲಿ ತನಕನೂ ಬಂತು. ಅದಕ್ಕೆ ಅವರು ಮದುವೆ ಮಾಡ್ಕೋಬೇಕಾದ್ರೆ ಚಿಕ್ಕಪ್ಪನ ಮಕ್ಕಳನ್ನ ತಂಗಿನ ಮದುವೆ ಮಾಡ್ಕೊತಾರೆ. ಅದು ಒಂದು ಕಲ್ಚರ್ ಐತೆ ಅಲ್ಲಿ
ಹ್ಞೂ ಹ್ಞೂ
ಆ ಧರ್ಮದೊಳಗೆ.
ಅಲ್ಲಿ
ಎಲ್ಲ ಕಡೆನೂ ಐತಿ, ಇಲ್ಲಿನೂ ಸಹಿತ ಅವ್ರು ಅದನ್ನು ಅವ್ರ ತಂಗಿನ ಮದುವೆ ಮಾಡ್ಕೊತಾರೆ, ಚಿಕ್ಕಪ್ಪನ ಮಕ್ಕಳು ಮದುವೆ ಮಾಡ್ಕೊತಾರೆ.
ಹೌದು.
ಅದು ಅಂದ್ರೆ ಮೂಲತಃ ಅಲ್ಲಿಂದ ಬಂದದ್ದು ಅದು ಕಲಿ ಧರ್ಮ, ಅದು ಕಲಿ ಮಿತ್ರ ಧರ್ಮ ಅದು ಅಲ್ಲಿಂದ ಬಂದರೆ ಅದೇ ಪದ್ಧತಿಗಳನ್ನು ಮಾಡ್ತಾರೆ ಅವರು.
ಕಲಿ ಧರ್ಮ.